Hi, welcome back to my channel Damayanti Paaka. ಈ ದಿನ ನಾನು ನನ್ನ ಹಿಂದಿನ ಬ್ಲಾಗಲ್ಲಿ ಏನು ಹಾಕಿದ್ನಲ್ಲ ನಿಮಗೆ ಅನ್ಬಾಕ್ಸಿಂಗ್ ಆಫ್ ಅರಿಯುವ ಕಲ್ಲು ಅಂತ, ಆ ಕಲ್ಲದು ನಾನಿವತ್ತು ಪಳಗಿಸೋಂಥ ವಿಡಿಯೋನ ನಾನೀಗ ನಿಮ್ಮ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಪಳಗಿಸೋದು ಹೇಗೆ ಅಂತ ನೋಡೋಣ. ತಂದಿಟ್ಕೊಂಡ್ಮೇಲೆ ಅದನ್ನು ಉಪಯೋಗಿಸ್ಲೇಬೇಕಲ್ವ. ಸೊ ಹಾಗಾಗಿ ನನ್ನ ವಿಡಿಯೋಗಳಲ್ಲಿ ಈ ಕಲ್ಲು ನೋಡಿರ್ತೀರ ನೀವು. ಇದು ಆಲ್ಮೋಸ್ಟ್ ನಾನು ತೊಗೊಂಡು ಏಯ್ಟ್ ಇಯರ್ಸ್ ಮೇಲಾಯಿತು. ಸೊ ಈ ಕಲ್ಲು ನಾನು ಕ್ಲೀನಾಗಿ ಪಳಗಿಸಿ ನಾನು ಉಪಯೋಗ್ಸೋಕ್ಕೆ ಶುರು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಉಪಯೋಗಿಸ್ತೀನಿ ಈ ಕಲ್ಲನ್ನು ನಾನು. ಅದು ಅದಕ್ಕೋಸ್ಕರನೇ ನಾನು ಈ ಕಲ್ಲನ್ನ ತಗೊಂಡೆ. ಹೇಗೆ ಯಾಕೆಂದರೆ ಹೆಚ್ಚು ತುಂಬ ಇದೆ ಕಲ್ಲುಗಳು. ಅಂದರೆ ಇವಾಗ ಅರಿಯೋ ಕಲ್ಲು, ರುಬ್ಬೋ ಕಲ್ಲು, ಬೀಸೋ ಕಲ್ಲು ಅಂತೆಲ್ಲ ಇದೆ. ಬಟ್ ಅದೆಲ್ಲ ತೊಗೊಂಡು ಉಪಯೋಗಿಸಿದ್ರೆ ನಮ್ಗೆ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಅದನ್ನು ನಾನು ಉಪಯೋಗ್ಸೋಕ್ಕಾಗಲ್ಲ. ಯಾಕೆ ಅಂತಂದರೆ ಬಾಡಿಗೆ ಮನೇಲಿರೋದ್ರಿಂದ ಅದನ್ನು ತಂದು ಇಲ್ಲಿ ಫಿಕ್ಸ್ ಮಾಡ್ಕೊಳ್ಳೋದಾಗಲಿ, ಎಲ್ಲಿ ಇಟ್ಕೊಳ್ಳೋದು ಅಂತ ಅದಕ್ಕೆ ಅದಕ್ಕಂತ ಸ್ಪೆಸಿಫಿಕ್ ಜಾಗಗಳಿಲ್ಲದೆ ಇರೋ ಕಾರಣಕ್ಕೆ ನಾವೇನು ಮಾಡ್ತೀವಿ, ಈ ರೀತಿ ಸಣ್ಣ ಸಣ್ಣ ಕಲ್ಲುಗಳಲ್ಲೇ ನಾನು ಅರಿಯೋದು. ಮೊದಲು ನೀರನ್ನು ನೀರು ಹಾಕಿ ಚೆನ್ನಾಗಿ ಇದನ್ನು ತೊಳ್ಕೊಳ್ಳೋಣ ಫಸ್ಟು. ತೊಳಿತಾ ಇದ್ದೀನಿ. ತುಂಬ ಗಲೀಜು ಬರ್ತದೆ ಕಲ್ಲಲ್ಲಿ, ನೋಡ್ಬೋದು ನೀವು. ಇಲ್ಲಿ ನೀರು ಅಷ್ಟು ಗಲೀಜಿದೆ. ನೀಟಾಗಿ ತೊಳ್ಕೊಳ್ಳೋಣ ಫಸ್ಟು. ಇದರಲ್ಲಿ ಇನ್ನೂ ದೊಡ್ಡ ದೊಡ್ಡ ಸೈಜು ಬರುತ್ತೆ. ಈಗ ಇದು ನಾನು ತಗೊಂಡ್ರೆ ಟೆನ್ ಇಂಚ್ ಅಲ್ವಾ, ಲಾಸ್ಟ್ ಟೈಮ್ ನಾನು ತೋರಿಸಿದ್ದೀನಿ ನಿಮಗೆ ಇಂಚು, ಟೆನ್ ಇಂಚ್ ಇದು. ಇದರಲ್ಲಿ ಇನ್ನೂ ನಿಮಗೆ twelve inch, fourteen inch, fifteen inch ಈ ಥರ ಎಲ್ಲ ಬರುತ್ತೆ. ಅಷ್ಟು ದೊಡ್ಡ ತೊಗೊಂಡ್ರೆ ನಮಗೆ ಈ ಥರ ಎತ್ತಿಡೋದಕ್ಕೆ ಯೂಸರ್ ಫ್ರೆಂಡ್ಲಿ ಇರಲ್ಲ. ಕ್ಲೀನಾಗಿ ತೆಗೆದು ನಾವು ಯೂಸ್ ಮಾಡೋಕ್ಕಾಗೋ ಥರ ಇರಬೇಕು. ಆ ಥರ ತೊಗೊಂಡಿದ್ದೀನಿ. ಸೊ ಇವಾಗ ಈ ಕೊತ್ತಂಬರಿ ಬಿಡಿಸಿಟ್ಟಿದ್ದೀವಲ್ಲ, ವೇಸ್ಟ್ ಇರುತ್ತಲ್ಲ, ಇದನ್ನು ಹಾಕಿ ಅರಿತೀನಿ ಫಸ್ಟ್. ನೋಡೋಣ ಹೇಗೆ ಅರಿಯುತ್ತೆ ಅಂತ. ಇದನ್ನು ಈ ರೀತಿ ಇಟ್ಕೊಂಡು ಜಾಸ್ತಿ ಕುಟ್ಟಕ್ಕಾಗಲ್ಲ ಈ ಕಲ್ಲು, ಯಾಕೆ ಅಂತಂದರೆ ಇದು ಡೆಪ್ತ್ ಕೆಳಗಡೆ ತುಂಬ ಕಮ್ಮಿ ಇದೆ. ಜೋರಾಗಿ ಒಡ್ ಕುಟ್ಟಿದ್ರೆ ಹಿಂಗೆ ಒಡೆದೋಗೋ ಚಾನ್ಸಸ್ ಇರುತ್ತೆ, ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಅರಿಬೇಕು. ಈ ಥರ ಅರಿದ್ರೆ ಸ್ವಲ್ಪ ಬಾಳಿಕೆ ಬರುತ್ತೆ ಕಲ್ಲು. ಇನ್ನೊಂದು ಇದೆಯಲ್ಲ, ಇನ್ನೊಂದು ಕಲ್ಲು ತೋರಿಸಿದ್ನಲ್ಲ ಆಗಲೇ, ಅದು ಬಂದು ಕುಟ್ಟೋ ಕಲ್ಲದು. ಅದ್ರಲ್ಲಿ ಕುಟ್ಟಬೇಕು, ಏನೇ ಆದ್ರೂ ಕುಟ್ಟಬೇಕು. ಇದರಲ್ಲಿ ಅರಿಯೋದಿದು. ನೋಡಿ ಎಷ್ಟು ಬೇಗ ಆಗೋಯ್ತು. ಜಸ್ಟ್ ಒಂದು not even one minute, ಈಗ ಒಂದು ಫಿಫ್ಟೀನ್ ಸೆಕೆಂಡ್ಸ್ ಆಗಿದೆ ಅಂದ್ಕೊಳ್ತೀನಿ ನಾನು. ಎಷ್ಟು ಬೇಗ ಅರಿದ್ಬಿಡ್ತು ನೋಡಿ, ಎಷ್ಟು ಚೆನ್ನಾಗಿ.
ಇದು ನೀವು ಇದನ್ನು ಯಾವುದಕ್ಕೆ ಉಪಯೋಗಿಸ್ಬೋದು ಅಂತಂದರೆ, ಈಗ ಪಲಾವೆಲ್ಲ ಮಾಡ್ತೀವಲ್ವ, ಕಮ್ಮಿ ಪ್ರಮಾಣದಲ್ಲಿ ಹಾಕುವಂಥ ಪುದೀನ ಆಗಿರ್ಬೋದು, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಸಣ್ಣ ಸಣ್ಣ ಪೇಸ್ಟ್ಗಳೆಲ್ಲ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿ ಉಪಯೋಗಿಸ್ಕೋಬೋದು. ಈ ಕಲ್ಲು ಚೆನ್ನಾಗಿದೆ, ಈ ಕಲ್ಲು ನನಗೆ ಇಷ್ಟ ಆಯ್ತಿದು. ಸೊ ನಾನು ಇದನ್ನು ಬಸ್ಸಾರಿಗೆಲ್ಲ ರುಬ್ತೀವಿ ನೋಡಿ, ಆವಾಗೆಲ್ಲ ಉಪಯೋಗಿಸ್ಕೋಬೋದು. ಸಣ್ಣ ಪ್ರಮಾಣದಲ್ಲಿ ಏನಾರ ಮಾಡ್ತಾಯಿದ್ದೀವಿ ಅಂತಂದರೆ ಇದು ಖಾರದ ಚಟ್ನಿ ಹರ್ಕೊಳ್ಬೋದು, ದೋಸೆಗೆಲ್ಲ ಖಾರದ ಚಟ್ನಿ ಅರಿತೀವಲ್ವ, ಅದೆಲ್ಲ ಹರ್ಕೊಳ್ಬೋದು. ಇದರಲ್ಲಿ ಚೆನ್ನಾಗಿದೆ ಕಲ್ಲು, ನೋಡಿ ಎಷ್ಟು ಚೆನ್ನಾಗಿ ಹರಿತಾ ಇದೆ. ಲೈವ್ ತೋರಿಸ್ತಾ ಇದ್ದೀನಿ ನಿಮಗೆ. ಇದೆಲ್ಲ ಸುತ್ತ ಹೀಗೆ ಮಾಡ್ಕೊಳ್ಳೋಣ. ಇದು ಒಂದೇ ಸತಿಗೆ ಮುಗಿಯಲ್ಲ, ಒಂದು ಎರಡು ಮೂರು ಸತಿ ನಾವು ಈ ಥರ ಇದನ್ನು ಪಳಗಿಸ್ಬೇಕಾಗತ್ತೆ. ಆವಾಗಷ್ಟೇ ನಮಗೆ ಇದು ನಾವು ಡೈಲಿ ಉಪಯೋಗಿಸೋದಕ್ಕೆ ರೆಡಿ ಆಗುತ್ತೆ ಇದು. ಸೊ I think ಇದಾಗಿದೆ. ಈಗ ತೆಗೆದ್ಬಿಟ್ಟು ತೊಳೆದು ಬಿಡೋಣ. ಈಗ ಇದರಲ್ಲಿ ಸ್ವಲ್ಪ ಅಕ್ಕಿ ನಾನು ನೆನೆಸಿಟ್ಟಿದ್ದೆ, ಆ ಅಕ್ಕಿ ಹಾಕಿ ನಾನು ಸ್ವಲ್ಪ ಇದನ್ನು ಇದರಲ್ಲಿ ನುರ್ಸೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ ಹೇಗೆ ನುರಿಯುತ್ತೆ ಅಂತ. ಇವಾಗ ಈಗ ಅಕ್ಕಿನ ನುರಿಸ್ತೀನಿ. ಇಲ್ಲಿ ನೀವು ಜಾಸ್ತಿ ಮಿಕ್ಸಿ ಥರ ತುಂಬ ನೀರು ಹಾಕ್ಕೊಂಡೇ ರುಬ್ಬಬೇಕು ಅನ್ನೋದಿಲ್ಲ, ಕ್ಲೀನಾಗಿ ಗಟ್ಟಿಗೂ ಸಹ ಹರ್ಕೋಬೋದು ನಾವು ಇದರಲ್ಲಿ. ಓಹ್ ನೋಡಿ ಎಷ್ಟು ಚೆನ್ನಾಗಿ ನುಣ್ಣಗಾಗ್ತಾ ಇದೆ. ನಾನು ಕಲ್ಲು ಪಳಗಿಸ್ತಾ ಇರೋದ್ರಿಂದ ಸುತ್ತನೂ ನಾನು ಈ ಥರ ಮಾಡಬೇಕಾಗತ್ತೆ ನೀಟಾಗಿ. ಹೀಗೆ ನೋಡಿ, ಒಂದು ರೌಂಡ್ ಬರೋಷ್ಟೊತ್ತಿಗೆ ಆಗಲೇ ಎಷ್ಟು ನುಣ್ಣಗಾಗೋಗಿದೆ ಅಂತ. ಸೊ ಫ್ರೇ ಚೆನ್ನಾಗಿದೆ ಅಲ್ವಾ ಈ ಕಲ್ಲಿದು. ನೀವು ಇದನ್ನು ತಗೊಂಡು ಬಳಸಿ ಮನೆಯಲ್ಲಿ. ಇದೆಲ್ಲ ಬಳಸೋದ್ರಿಂದ ನಾವು ಸ್ವಲ್ಪ ನಮ್ಮ ಹಳೆಯ ಸಂಪ್ರದಾಯನ ಮುಂದುವರ್ಸ್ಕೊಂಡು ಹೋದಾಗ ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನಮ್ಮ ಅಡುಗೆಗಳು ಸ್ವಲ್ಪ ಹೆಲ್ದಿಯಾಗಿ ಟೇಸ್ಟಿಯಾಗಿರುತ್ತೆ ಅಷ್ಟೇ, ರುಚಿಕರವಾಗಿರುತ್ತೆ ನಮ್ಮ ಅಡುಗೆ ಮಾಡೋದು ಅಷ್ಟೇ, ಇನ್ನೇನು ಅಲ್ಲ. ಎಲ್ಲ ಈಗ ಈ ಮಷಿನ್ಸ್ ಅದೆಲ್ಲ ಬಂದ್ಬಿಟ್ಟು ಕೈಗಳಿಗೆ ಎಕ್ಸಸೈಸೇ ಕೊಡಲ್ಲ ನಾವು. ಹಾಗಾಗಿ ಕೈ ತುಂಬ ನೋವು ಬಂದ್ಬಿಡೋದು, ಎಕ್ಸಸೈಸ್ ಮಾಡೋದು ಅದೆಲ್ಲ ಮಾಡ್ತೀವಲ್ವ, ಅದಕ್ಕಿಂತ ಇದು ಬೆಸ್ಟ್ ಅನಿಸುತ್ತೆ. ಈ ಥರ ಮಾಡೋದ್ರಿಂದ ನಮಗೆ ಚೆನ್ನಾಗಿ ಎಕ್ಸಸೈಸು ಆಗುತ್ತೆ ಕೈಗೆ.
ನೋಡಿ ಎಷ್ಟು ಚೆನ್ನಾಗಿ ನುರಿತಾ ಇದೆ. ಈಗ ಹಾಕಿ ನನಗಿದು ಒಂದೂವರೆ ನಿಮಿಷ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ನುರಿದಿದೆ ಅಂತ, ನುಣ್ಣಗಾಗ್ತಾ ಇದೆ. ಇದನ್ನು ನಾನೀಗ ಈ ಮೇಲೆ ಸೈಡಲ್ಲೂ ನುರಿಸ್ತಾ ಇದ್ದೀನಿ ಹಾಕ್ಬಿಟ್ಟು. ಯಾಕೆ ಅಂತಂದರೆ ಇಲ್ಲೂ ಕೂಡ ಸಣ್ಣ ಸಣ್ಣ ಧೂಳೆಲ್ಲ ಇದ್ದರೆ ಹೋಗ್ಬಿಡಲಿ ಅಂತ. ಅದು ಕಲ್ಲು ಕುಟ್ಟೋವಾಗ ಕೆಲವು ರಫ್ ಆಗಿರುತ್ತೆ, ಕೆಲವು ಕಲ್ಲುಗಳು ಆಗಾಗ್ಗೆ ನಿಂತ್ಕೊಂಡ್ಬಿಟ್ಟಿರುತ್ತೆ, ಸ್ವಲ್ಪ ಪುಡಿ ಕಲ್ಲುಗಳಿರುತ್ತೆ ಸೈಡಲ್ಲೆಲ್ಲ, ಅದೆಲ್ಲ ಬಂದ್ಬಿಡಲಿ ಅಂತ ಸ್ವಲ್ಪ ನೈಸಾಗಾದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ರೀತಿ ಮಾಡ್ತಾಯಿದ್ದೀನಿ. ಕಲರು ಸ್ವಲ್ಪ ಚೇಂಜ್ ಆಗಿದೆ ನೋಡಿ ಇದು. ಇದನ್ನು ಈಗ ತೊಳೆದು ಬಿಡ್ತೀನಿ, ತೊಳೆದು ಬಿಡೋಣ. ಇನ್ನೂ ಒಂದು ಸತಿ ಅಕ್ಕಿ ಹಾಕ್ಕೊಂಡು ನುರಿಸ್ತಾ ಇದ್ದೀನಿ. ಇದ್ರಲ್ಲಿ ಒಂದು ಏನು ಅಡ್ವಾಂಟೇಜ್ ಅಂತಂದರೆ, ಈ ಅರಿಯೋ ಕಲ್ದು ಅಗ್ಲಕ್ಕೆ ಬರುತ್ತೆ ನೋಡಿ. ಆ ಅರಿಯೋ ಕಲ್ಲಲ್ಲಿ ಹಿಂಗೆ ಅರ್ಧಾಗೆಲ್ಲ ಆ ಕಡೆ ಈ ಕಡೆ ಬಿದ್ದು ಬೀಳು ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಇದಾದರೆ ಒಳಗೆ ಇರುತ್ತೆ. ಅದಕ್ಕೆ ನಾನು ಈ ಥರ ಕಲ್ಲನ್ನ ಪ್ರಿಫರ್ ಮಾಡಿ ತೊಗೊಂಡಿದ್ದು, ಪ್ಲ್ಯಾನ್ ಮಾಡಿ. ಸೊ let's see, ನೋಡೋಣ. ಇದು ಉಪಯೋಗಿಸ್ತಾ ಉಪಯೋಗಿಸ್ತಾ ಇದ್ರದ್ದು ಆಗುವಂಥ ಡಿಸ್ಅಡ್ವಾಂಟೇಜಸ್ ನಾನು ನಿಮಗೆ ಹೋಗ್ತಾ ಹೇಳ್ತಾ ಹೋಗ್ತೀನಿ. ನಿಮಗೆ ಈ ಉಪಯೋಗಿಸೋವಾಗ ಗೊತ್ತಾಗುತ್ತೆ ನಮಗೆ. ಈ ಥರ ಒಂದೇ ಕಡೆ ಹಿಂಗೆ ಅರೆದ್ರೆ ನಾನು ನಾನು ನೋಟಿಸ್ ಮಾಡ್ತಾ ಇರೋದು, ಕಲ್ಲು ಇಲ್ಲಿ ಮಾತ್ರ ಬೇಗ ಸೌದೋಗುತ್ತೆ. ಸೊ ಎಲ್ಲ ಕಡೆಯೂ ಈ ರೀತಿ ಮಾಡೋದ್ರಿಂದ ಕಲ್ಲು ಚೆನ್ನಾಗಿರುತ್ತೆ, ಆಹಾರನೂ ಇನ್ನು ಹಾಕುವಂಥ ಪದಾರ್ಥನೂ ಬೇಗ ನುಣ್ಣಗಾಗುತ್ತೆ. ಇದಿನ್ನೂ ಒಂದು ಎರಡು ಮೂರು ಸತಿ ಈ ರೀತಿ ನಾವು ರುಬ್ಗೆ ರುಬ್ಬಬೇಕಾಗತ್ತೆ. ಆವಾಗ ಈ ಕಲ್ಲು ಕ್ಲೀನ್ ಆಗುತ್ತೆ. ತೊಳೆದ್ಬಿಡ್ತೀನಿ ಇದು.
ಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ. ಈಗ ನಾನು ಮಾಡ್ತಿರೋ ಮೆಥಡ್ ಬಂದು ನೀವು ಒಂದು ಟೂ ಟು ತ್ರೀ ಡೇಸ್ ಮಾಡಬೇಕಾಗತ್ತೆ. ಆಮೇಲೆ ನಿಮ್ಮ ಈ ಇದು ಬಂದು ರೆಡಿ ಟು ಯೂಸ್ ಇರುತ್ತೆ. ಸೊ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ ನೋಡಿ, ಈ ಥರ ಸೌರಿ ಇಟ್ಬಿಟ್ರೆ ಇದನ್ನು ಬಿಟ್ಬಿಡೋಣ. ಈಗ ಒಂದು ಒಂದು ದಿನ ಫುಲ್ ಹೀಗೆ ಬಿಟ್ಬಿಡ್ತೀನಿ, ಕಲ್ಲು ಚೆನ್ನಾಗಾಗುತ್ತೆ. ಅವಾಗ ನೆಕ್ಸ್ಟ್ ಡೇ ನೋಡೋಣ ಹೇಗಾಗಿರುತ್ತೆ ಅಂತ. ಇದು
ನೋಡಿ, ಪಳಗಿಸಿದ ಮೇಲೆ ಮೂರು ದಿನ ಇದನ್ನು ನಾನು ಅವಾಗೇ ಹೇಳಿದಲ್ಲ, ಆ ಪ್ರಾಸೆಸಲ್ಲಿ ನಾನು ಪಳಗಿಸಿದ್ದಕ್ಕೆ ಈ ರೀತಿ ಇಷ್ಟು ಚೆನ್ನಾಗಿ ಕಪ್ಪಗೆ ಕಲ್ಲು ತುಂಬ ಉಪಯೋಗಿಸೋದಕ್ಕೆ ಈಗ ಇದು ರೆಡಿಯಾಗಿದೆ. ಇದು.